ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಕಾರಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸದ ಶುಕ್ಲಪಕ್ಷ, ಷಷ್ಠಿ, ಮೃಗಶಿರಾ ನಕ್ಷತ್ರ, ಎರಡು ಸಾವಿರದ ಹತ್ತೊಂಬತ್ತರ ಏಪ್ರಿಲ್ ತಿಂಗಳ ಹನ್ನೊಂದನೆಯ ತಾರೀಕು ಗುರುವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಸಮುದ್ರ ಮಥನಾಲೇಭೆ ಹರಿಲಕ್ಷ್ಮೀಂ ಹರೋ ವಿಷಂ ಭಾಗ್ಯಂ ಫಲತಿ ಸರ್ವತ್ರನ ವಿದ್ಯಾನ ಚ ಪೌರುಷಂ. ಅಂದರೆ ಸಮುದ್ರ ಮಥನದಿಂದ ವಿಷ್ಣುವಿಗೆ ಲಕ್ಷ್ಮೀದೇವಿ ದೊರೆತಳು, ಶಿವನಿಗೆ ಹಲಹಲ ವಿಷ ಸಿಕ್ಕಿತು. ಅವರವರ ಭಾಗ್ಯವು ಅವರಿಗೆ ತಕ್ಕ ಫಲವನ್ನು ನೀಡುತ್ತೆ. ಅದಕ್ಕೆ ವಿದ್ಯೆಯೂ ಕಾರಣವಲ್ಲ, ಪುರುಷ ಯತ್ನವೂ ಅಲ್ಲ ಎಂದಿದ್ದಾರೆ. ಇಲ್ಲಿ ಪುರುಷ ಯತ್ನಕ್ಕಿಂತ ದೈವದ ಉತ್ಕರ್ಷವನ್ನು ಹೇಳೋದೇ ಈ ಶ್ಲೋಕದ ಉದ್ದೇಶ ಆಗಿದೆ. ಯೋಗ ವಾಸಿಷ್ಠದಲ್ಲಿ ಇದಕ್ಕೆ ಸರಿಯಾದಂತಹ ವಿವರಣೆ ದೊರೆಯುತ್ತೆ. ದೈವ, ಅದೃಷ್ಟ, ಭಾಗ್ಯ, ವಿಧಿ ಇವುಗಳೆಲ್ಲವುಗಳ ಅರ್ಥ ಒಂದೇ. ನಮ್ಮ ಪ್ರಯತ್ನ ಎಂದೂ ವ್ಯರ್ಥವಾಗಲ್ಲ. ಅದು ಒಳ್ಳೆಯದಾದರೆ ಒಳ್ಳೆಯ ಫಲ, ಕೆಟ್ಟದ್ದಾದರೆ ಕೆಟ್ಟ ಫಲ. ಯಾವ ಫಲವೂ ದೊರೆಯಬೇಕಾದರೂ ಕೂಡ ಅವರವರ ಪ್ರಯತ್ನವೇ ಕಾರಣ. ಈ ದಿನ ದುಡಿದ ಹಣ ಈ ದಿನವೇ ಖರ್ಚಾಗಬೇಕೆಂದೇನೂ ಇಲ್ಲ. ಹೀಗೆ ದುಡಿದ ಹಣ ಇನ್ನೆಂದೋ ಒಂದು ದಿನ ಬಳಕೆಗೆ ಬರಬಹುದು. ಹಾಗೆಯೇ ನಮ್ಮ ಕರ್ಮ, ಈ ಜನ್ಮದಲ್ಲಿ ಮಾಡಿದ್ದನ್ನು ಮುಂದಿನ ಜನ್ಮದಲ್ಲಿ ಅನುಭವಿಸಬಹುದು. ಈಗ ಅದು ಫಲ ಕೊಡದಿದ್ದರೆ ಮುಂದಿನ ಜನ್ಮದಲ್ಲಿ ಖಂಡಿತ ಅದು ಫಲ ನೀಡುತ್ತೆ. ಪೂರ್ವಜನ್ಮಂಕೃತ ಕರ್ಮ ತದ್ವೈವಮಿತಿ ಕಥ್ಯತೆ. ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಕರ್ಮ ಈ ಜನ್ಮದಲ್ಲಿ ಪ್ರಕಟವಾದಂತೆ. ಆಗ ಮಾಡಿದ ಕರ್ಮಕ್ಕೆ ತಕ್ಕ ಪ್ರತಿಫಲವನ್ನು ಈಗ ಅನುಭವಿಸ್ತಾ ಇದ್ದೇವೆ. ಮೇಷರಾಶಿಯವರು ವಿಷ್ಣುವಿಗೆ ಸಿಕ್ಕಂತೆ ಲಕ್ಷ್ಮೀದೇವಿಯೇ ಸಿಗಲಿ, ಶಿವನಿಗೆ ಸಿಕ್ಕಂತೆ ಹಾಲಾಹಲ ವಿಷವೇ ಸಿಗಲಿ, ವಿಭಿನ್ನ ಭಾವನೆಗಳು ಬರಲಾರವು. ಏಕೆಂದರೆ ನಿಮ್ಮ ಪೂರ್ವಾರ್ಜಿತ ಪುಣ್ಯದ ಅಥವಾ ಪಾಪದ ಫಲದಂತೆ ಈಗ ಫಲಾನುಫಲ ನಿಮ್ಮದಾಗ್ತಾ ಇದೆ. ಆದ್ದರಿಂದ ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಳಿ, ಬಂದದ್ದನ್ನೆಲ್ಲ ಸಕಾರಾತ್ಮಕವಾಗಿ ಸ್ವೀಕಾರ ಮಾಡಿ, ನಗು ನಗುತ್ತಾ ಬರಮಾಡಿಕೊಳ್ಳಿ. ಆಗ ಇದು ನಿಮಗೆ ಹೊಸದು ಎಂದು ಅನಿಸೋದಿಲ್ಲ. ಯಾವುದೋ ಮಾಯೆಗೆ ಮರುಳಾಗಿ ನಿಮ್ಮ ಮೂಲಭೂತ ಗುರಿ ಉದ್ದೇಶಗಳನ್ನು ಮರೆತಂತೆ ಕಾಣಿಸುತ್ತೆ. ಅದೇ ರೀತಿ ಮೇಷರಾಶಿಯವರಿಗೆ ಈ ದಿನ ಶುಭ ಫಲಗಳೇ ಹೆಚ್ಚಾಗಿರೋದ್ರಿಂದ ಭಗವಂತನ ಸೇವೆಯನ್ನು ಮಾಡಿ, ಸ್ಮರಣೆ ಮಾಡಿ. ಈ ದಿನ ಭಗವಂತ ನಿಮಗೆ ಎಲ್ಲವನ್ನ ನೀಡಿದ್ದಾನೆ. ಆರೋಗ್ಯ ಭಾಗ್ಯ, ಸಂಪತ್ತಿನ ಭಾಗ್ಯ, ಪ್ರಯಾಣ ಭಾಗ್ಯ, ಹಿಡಿದ ಕಾರ್ಯ ಕೈಗೊಳ್ಳುವಂತಹ ಭಾಗ್ಯ, ಬಡವರಿಗೆ ನಿರ್ಗತಿಕರಿಗೆ ಸಹಾಯ ಮಾಡೋ ಭಾಗ್ಯ, ಹೀಗೆ ಭಾಗ್ಯ ದೇವತೆ ನಿಮ್ಮ ಮನೆಯ ಅಂಗಳದಲ್ಲೇ ಇದ್ದಾಳೆ. ಈಗಿರುವಂತಹ ವ್ಯಾಪಾರ ವಹಿವಾಟಿನ ಪ್ರಮಾಣ ಮುಂದಿನ ದಿನಗಳಲ್ಲಿ ದ್ವಿಗುಣವಾಗುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳ ಬಗ್ಗೆ ಪ್ರಸ್ತಾಪ ಆಗಬಹುದು. ಕೃಷಿ ಕೆಲಸಗಳಿಗಾಗಿ ಸ್ವಲ್ಪ ಹಣ ಖರ್ಚಾಗುವಂತಹ ಸಾಧ್ಯತೆ ಕೂಡ ಇದೆ. ವಿದ್ಯಾರ್ಥಿಗಳಿಗೆ ಉತ್ತಮ ದಿನ. ಪರೀಕ್ಷಾ ತಯಾರಿ ಮಾಡಿಕೊಳ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಶುಭವಾಗುತ್ತೆ. ನಿಮ್ಮ ಮುಂದಿನ ವ್ಯಾಸಂಗ, ನೀವು ಮಾಡಬೇಕಾಗಿರುವಂತಹ ಕೋರ್ಸ್ಗಳ ಬಗ್ಗೆ ವಿಷಯವನ್ನು ಪ್ರಸ್ತಾಪ ಮಾಡಿ. ನೀವು ಏನನ್ನು ಓದಿದರೂ ಸಕ್ಸಸ್ ಆಗ್ತೀರಿ, ಇದರಲ್ಲಿ ಡೌಟ್ ಅನ್ನೋದೇ ಇಲ್ಲ.
ಎರಡು ಮಾತು ಕೂಡ ಇಲ್ಲ ಇದರಲ್ಲಿ. ಈ ದಿನ ನೀವು ನಿಮ್ಮ ಇರುವಂತಹ ವಿಘ್ನಗಳನ್ನು, ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕಾಗಿ ಶ್ರೀ ವಿನಾಯಕ ಸ್ವಾಮಿಗೆ ಇಪ್ಪತ್ತೊಂದು ಗರಿಕೆಗಳನ್ನು ಸಮರ್ಪಣೆ ಮಾಡಿ ಭಕ್ತಿಯಿಂದ ದೀರ್ಘ ದಂಡ ಪ್ರಣಾಮವನ್ನು ಮಾಡಿ ನಿಮಗೆ ಶುಭವಾಗತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ. ವೃಷಭ ರಾಶಿ. ಸಾಮಾನ್ಯವಾಗಿ ವೃಷಭ ರಾಶಿಯವರು ಕೆಲಸಗಳನ್ನು ಬಹಳ ಚುರುಕಾಗಿ ಮಾಡುವಂಥವ್ರು. ಕೆಲಸಗಳು ಅರ್ಧಂಬರ್ಧಕ್ಕೆ ಇವರಿಗೆ ನಿಲ್ಲಬಾರದು, ಪೂರ್ಣವಾಗಲೇಬೇಕು. ಅದನ್ನು ಪೂರ್ಣಗೊಳಿಸದೆ ಊಟ, ತಿಂಡಿ, ನಿದ್ದೆ ಯಾವುದೂ ಬೇಡ. ಒಂದು ರೀತಿಯ ವರ್ಕೋಹಾಲಿಕ್ ಇವರು. ವೃಷಭ ರಾಶಿಯವರು ಪ್ರಶಾಂತವಾಗಿರ್ತಾರೆ ಹಾಗೂ ಕೆಲವು ಕೆಲಸ ಮಾಡುವಂತಹ ಸಮಯದಲ್ಲಿ ಗಡಿಬಿಡಿ ಮಾಡಿಕೊಳ್ಳಲ್ಲ. ನೆನಪಿನ ಶಕ್ತಿಯು ಅಸಾಧಾರಣವಾಗಿರುತ್ತೆ. ಆದರೆ ಈ ದಿನ ನೀಚ ಭಂಗ ಯೋಗ ಪ್ರಾಪ್ತಿಯಾಗತ್ತೆ. ಅಂದರೆ ನೋಡಲು ಈ ಮಂದಿಗೆ ಬುದ್ಧಿ ಮಂಕೆ ಹೆಚ್ಚು, ಇದೇ ಮರೆವು. ಆದರೆ ಕೆಣಕಲು ಹೋದರೆ ಥಟ್ಟನೆ ನೆನಪು ಬಂದು ನಿಮಗೂ ಅಚ್ಚರಿ ಅಂತ ಸೋಲು. ಒಂದು ನಮೂನೆಯಲ್ಲಿ ಇತರರನ್ನು ಮೋಸಗೊಳಿಸಲು ದೈವ ಕೊಟ್ಟ ಒಂದು ವರ ಈ ಮರೆವು. ಈ ಕಾರಣ ಈ ಮಂದಿ ಹಠಾತ್ತಾಗಿ ಬೆಳಕೆ ಬರುವಂಥವರು ಎಂದರೆ ತಪ್ಪಾಗಲ್ಲ. ಇದನ್ನು ನೀಚ ಭಂಗ ಯೋಗ ಎಂದು ಕರೆದಿದ್ದಾರೆ. ಅದರಂತೆ ವೃಷಭ ರಾಶಿಯವರಿಗೆ ಕೆಲಸದ ಒತ್ತಡದಿಂದ ಕೆಲವು ವಿಘ್ನಗಳು, ಕೆಲವು ವಿಚಾರಗಳು ಕೂಡ ಮರವಿನ ಸುಳಿಗೆ ಸಿಕ್ಕತ್ತೆ. ಎಷ್ಟು ಜ್ಞಾಪಿಸಿಕೊಂಡ್ರೂ ಸಿಗಲ್ಲ. ಕನ್ನಡಕವನ್ನು ಎಲ್ಲಿ ಇಟ್ಟಿದ್ದೆ ಎಂದು ಕೂಡ ಗಂಟೆಗಟ್ಟಲೆ ಹುಡುಕಿಯಾರು. ಕಾರಣ ಎಲ್ಲಿ ಇಟ್ಟಿದ್ದೀರಿ ಅನ್ನುವಂಥದ್ದು ನೆನಪಾಗಲ್ಲ. ಆದರೂ ಮರೆವು ಒಂದು ಅದ್ಭುತ ಶಕ್ತಿ. ಸ್ಮರಣೆಗಿಂತಲೂ ಮರೆವು ಮಾನವನಿಗೆ ಹೆಚ್ಚು ಉಪಕಾರಿಯಾಗಿದೆ. ಜೀವನದಲ್ಲಿ ಘಟಿಸಿರುವಂತಹ ಎಷ್ಟೋ ವಿಷಯಗಳನ್ನು ಮರೆತೇ ಹೋಗಿದ್ದೇವೆ. ಇದರಿಂದ ಈಗಲೂ ಸಂತೋಷದಿಂದ ಇರ್ತೇವೆ. ಇಂತಹ ಅಪರೂಪದ ಶಕ್ತಿಯನ್ನು ದಯಪಾಲಿಸಿದ ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ಹೇಳೋಣ. ಅವನೇ ಬೆಸ್ಟ್ ಪ್ರೋಗ್ರಾಮರ್ ಅಂತ ಕೂಡ ನಾವು ಅವನನ್ನು ಈ ದಿನ ಕರೆಯೋಣ. ಈ ದಿನ ವೃಷಭ ರಾಶಿಯವರು ಮಾಡಬೇಕಾಗಿರುವಂಥ ಒಂದೇ ಒಂದು ಕೆಲಸ ಅಂದರೆ, ಮಕ್ಕಳು ಚಿಕ್ಕವರಿರುವಾಗಲೇ ಅವರ ಕಾರ್ಯದ ಬಗ್ಗೆ ಗಮನವನ್ನು ಕೊಡಿ. ಅಂಥ ಉದ್ಯೋಗಕ್ಕೆ ಅವರನ್ನು ಅಣಿ ಮಾಡಬೇಕು. Catch them young and teach them ಅನ್ನುವಂತೆ ಈ ಪ್ರಯತ್ನವನ್ನು ವೃಷಭ ರಾಶಿಯವರು ಮಾಡುತ್ತಲೇ ಇದ್ದೀರಿ. ಆದರೆ ಈ ದಿನ ನೀವು ಪ್ರಾರಂಭ ಮಾಡುವಂಥ ಕೆಲಸ ಪೂರ್ಣ ಫಲವನ್ನು ಕೊಡಲ್ಲ, ಸಾಧಾರಣ ಫಲ ಇದೆ. ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ, ಅಸಮಾಧಾನ ಇರುತ್ತೆ. ಸಣ್ಣ ಪುಟ್ಟ ತಪ್ಪುಗಳಿಗೆ ಸಿಡಿ ಸಿಡಿ ಅನ್ನುವಂಥ ಆಗಬಾರ್ದು. ಸ್ವಲ್ಪ ಕೋಪ, ಹುಸಿ ಮನಸ್ಸು ಕುಟುಂಬದವರ ಮೇಲಿರುತ್ತೆ. ಆರೋಗ್ಯದ ಬಗ್ಗೆ ಈ ದಿನ ವಿಶೇಷವಾದ ಗಮನ ಕೊಡಿ. ದೂರದ ಪ್ರಯಾಣ ಮಾಡುವಾಗ, ವಾಹನ ಓಡಿಸುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಈ ದಿನದ ರಾಜ ಆದಾಯಕ್ಕಿಂತ ಖರ್ಚು ಹೆಚ್ಚಾಗುವಂತಹ ಸಂಭವ ಜಾಸ್ತಿ ಇದೆ. ಶಾಪಿಂಗಿಗೆ ಅಂತ ಹೋದಾಗ ಬೇಡದ ವಸ್ತುಗಳ ಖರೀದಿ ಆಗಬಹುದು. ಇದಕ್ಕೆ ನೀವು ಸ್ವಲ್ಪ ಕಡಿವಾಣವನ್ನು ಹಾಕಬೇಕಾಗಿದೆ. ಆದ್ದರಿಂದ ದಿನಪೂರ್ತಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಈ ದಿನ ಶ್ರೀ ಮಹಾಲಕ್ಷ್ಮಿ ಅಮ್ಮನವರ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ಆಗಿರೋದ್ರಿಂದ ಮೊದಲ ಪ್ರಯಾಣ ಈಶಾನ್ಯ ದಿಕ್ಕಿನೆಡೆಗೆ ನಡೀಲಿ, ನಿಮಗೆ ಶುಭ ಆಗುತ್ತೆ. ಮಿಥುನ ರಾಶಿ. ಕಶ್ಯಪ ಋಷಿಗಳು ಪ್ರಹ್ಲಾದನಿಗೆ ಹೇಳಿರುವುದೆಂದು ವಿದುರನು ಹೇಳುವಂತಹ ಮಾತು ತುಂಬ ಜನಪ್ರಿಯವಾಗಿದೆ. ಇಡೀ ಮಹಾಭಾರತದ ಕತೆಗೆ ತಿರುವು ನೀಡುವಂಥ ಒಂದು ಸ್ವಭಾವ ಅಂದರೆ ಸಹವಾಸ ದೋಷ. ಬಟ್ಟೆ, ನೀರು, ಎಣ್ಣೆ, ಭೂಮಿ ಇವುಗಳು ಪುಷ್ಪಗಳ ಸಂಪರ್ಕದಿಂದ ಆಯಾ ಪುಷ್ಪಗಳ ವಾಸನೆಯನ್ನೇ ಪಡೆಯುವಂತೆ ಒಬ್ಬ ಮನುಷ್ಯ ತಾನು ಮಾಡುವ ಸಂಸರ್ಗದಿಂದ ಅವನ ಸ್ನೇಹಿತನಲ್ಲಿರುವಂತಹ ಗುಣದೋಷಗಳನ್ನು ತಾನು ಹೊಂದುತ್ತಾನೆ. ಗುಣಗಳು ಯಾವಾಗಲೂ ಸಹವಾಸದಿಂದ ಉದಯಿಸುತ್ತೆ. ಮೂಢರ ಸಮಾಗಮ ಮದಮೋಹಗಳಿಗೆ ಉತ್ಪತ್ತಿ ಸ್ಥಾನವಾಗಿರುತ್ತೆ. ಸಾಧು ಸತ್ಪುರುಷರ ಸಮಾಗಮ ಸದ್ಧರ್ಮ ವರ್ತನೆಗೆ ಉಗಮ ಸ್ಥಾನವಾಗಿರುತ್ತೆ. ಇವುಗಳ ಆಯ್ಕೆ ಆಯಾ ವ್ಯಕ್ತಿಯ ಪೂರ್ವಾರ್ಜಿತ ಕರ್ಮಫಲದಂತೆಯೇ ಆಗುತ್ತೆ ಎಂದಿದ್ದಾನೆ ವಿದುರ. ಅದೇ ರೀತಿ ಮಿಥುನ ರಾಶಿಯವರ ಮೂಢ ಮೂಢರ ಸಂಘವನ್ನು ನೋಡಿದ್ದಾಗಿದೆ, ಅನುಭವಿಸಿದ್ದು ಆಗಿದೆ. ಇದರಿಂದ ಆಗಿರುವಂತಹ ನೋವು, ಸಂಕಟ, ಕಷ್ಟಗಳನ್ನು ಸಾಕಷ್ಟು ಉಂಡಿದ್ದಾಗಿದೆ. ಈಗ ಸತ್ಪುರುಷರ ಸಂಘವನ್ನು ಮಾಡಲು ಸಂಕಲ್ಪ ಮಾಡಿದಂತೆ. ಆದ್ದರಿಂದ ಜೀವನದಲ್ಲಿ ನೀವು ಆದರ್ಶ ವ್ಯಕ್ತಿಗಳು ಎಂದು ಪರಿಗಣಿಸುವಂತಹ ಉತ್ತಮ ವ್ಯಕ್ತಿಗಳ ಸಹವಾಸದಲ್ಲಿರಿ. ನಿಮಗೆ ಜೀವನ ನಡೆಸಲು ಬೇಕಾದಂತಹ ದಯೆ, ತಾಳ್ಮೆ, ಉಪಕಾರ, ಸರಳತೆ ಇತ್ಯಾದಿ ಮೂಲಭೂತ ಮೌಲ್ಯಯುತ ಗುಣಗಳನ್ನು ಕಲಿಯಲಿದ್ದೀರಿ. ಇವೆಲ್ಲ ನಿಮ್ಮಲ್ಲಿ ಇಲ್ಲ ಅಂತ ಅರ್ಥ ಅಲ್ಲ, ಇದ್ರೂ ಪರ್ಸೆಂಟೇಜ್ ಬಹಳ ಕಡಿಮೆ ಇದೆ. ಅದನ್ನು ಸ್ವಲ್ಪ ಹೆಚ್ಚಿಸಿಕೊಳ್ಳಿ, ಜೀವನದಲ್ಲಿ ನಿಮಗೆ ವೆಯ್ಟೇಜ್ ಸಿಕ್ಕತ್ತೆ. ಸಾಮಾನ್ಯವಾಗಿ ಮಿಥುನ ರಾಶಿಯವರು ಬೇರೆಯವರ ವ್ಯವಹಾರದಲ್ಲಿ ತಲೆ ಹಾಕರು, ಅಷ್ಟೊಂದು ಇಂಡಿಪೆಂಡೆಂಟ್ ಆಗಿರುವಂತಹ ವ್ಯಕ್ತಿಗಳು. ಇದರಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ನಿಷ್ಠೆಯನ್ನು ತೋರಿಸಲಿದ್ದೀರಿ. ಮೇಲಧಿಕಾರಿಗಳಿಂದ ಈ ದಿನ ಪ್ರಶಂಸೆಗೆ ಒಳಗಾಗ್ತೀರಿ. ನಿಮ್ಮ ಗುಣ ನಡತೆಗಳನ್ನು ಅಪ್ರಿಷಿಯೇಟ್ ಮಾಡಲಿದ್ದಾರೆ. ಹಾಲಿ ಇರುವಂತಹ ಉದ್ಯೋಗದಲ್ಲಿಯೇ ಮುಂದುವರಿಯೋದು ಉತ್ತಮ ಅಂತ ತೋರುತ್ತಾ ಇದೆ. ಆದ್ದರಿಂದ ಈಗಿರುವಂತಹ ಉದ್ಯೋಗವನ್ನೇ ನಿಷ್ಠೆಯಿಂದ ಮಾಡೋದು ಒಳಿತು. ಅವಿವಾಹಿತರಿಗೆ ವಿವಾಹ ಯೋಗ ಸಾಧ್ಯತೆ ಇದೆ. ಆಸ್ತಿ ವಿಚಾರದಲ್ಲಿ ಮನೆಯಲ್ಲಿ ಮಾತುಕತೆ ನಡೆಯುವಂತಹ ಸಂಭವ ಇದೆ ಈ ದಿನ. ಇದರಿಂದ ನಿಮಗೆ ಒಳಿತಾಗುವ ನಿರೀಕ್ಷೆ ಕೂಡ ಇದೆ. ಆರೋಗ್ಯ ಉತ್ತಮವಾಗಿರುತ್ತೆ. ವಿದ್ಯಾರ್ಥಿಗಳು ಸೋಮಾರಿತನ ಬಿಟ್ಟು ಓದಿನಲ್ಲಿ ಇನ್ನೂ ಹೆಚ್ಚು ತೊಡಗಿಸಿಕೊಳ್ಬೇಕಾಗಿದೆ. ನೀವು ಯಾವ ಕೋರ್ಸನ್ನು ಓದಬೇಕು ಅನ್ನೋದ್ರ ಬಗ್ಗೆ ನೀವು ಈಗ ತೀರ್ಮಾನವನ್ನು ಮಾಡುವಂತಹ ಕಾಲ ಹತ್ತಿರ ಬಂದಿದೆ. ಈ ದಿನ ನೀವು ಹಿಡಿದ ಕಾರ್ಯಗಳು ಕೈಗೂಡಲು ಶ್ರೀ ವಿನಾಯಕ ಸ್ವಾಮಿಯ ಸ್ತೋತ್ರವನ್ನು ಪಠನೆ ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ದಕ್ಷಿಣ ದಿಕ್ಕಾಗಿದೆ. ಈ ದಿಕ್ಕಿನಿಂದ ನಿಮ್ಮ ಪ್ರಯಾಣ ಪ್ರಾರಂಭ ಆಗಲಿ, ನಿಮಗೆ ಶುಭವಾಗುತ್ತೆ. ಕರ್ಕಾಟಕ ರಾಶಿ. ಧರ್ಮಶಾಸ್ತ್ರಗಳು ಹೇಳುವಂತಹ ಒಂದೇ ಒಂದು ಅತಿ ಮುಖ್ಯವಾದ ಮಾತು ಅಂದರೆ ಎರಡು ವಿಷಯಗಳನ್ನು ಪ್ರಯತ್ನಪೂರ್ವಕವಾಗಿಯೇ ಮಾಡಬೇಕು. ಅಂದರೆ ಕಾನ್ಷಿಯಸ್ ಆಗಿಯೇ ಮಾಡಬೇಕು ಆ ಕಾರ್ಯಗಳು. ಅವುಗಳೆಂದರೆ ಪುಣ್ಯ ಕಾರ್ಯಗಳನ್ನು ಮಾಡಲು ಬುದ್ಧಿಪೂರ್ವಕವಾಗಿ ಪ್ರಯತ್ನ ಮಾಡಬೇಕು. ಪಾಪ ಕಾರ್ಯ ಮಾಡುವುದನ್ನು ವರ್ಜಿಸಲು ಪ್ರಯತ್ನಪೂರ್ವಕವಾಗಿ ಪ್ರಯತ್ನಿಸಬೇಕು. ಪಾಪಕರ್ಮ ಮಾಡುವಂಥವರು ಸಾಮಾನ್ಯವಾಗಿ ಪಾಪಕರ್ಮಗಳನ್ನೇ ಮಾಡ್ತಾರೆ. ತತ್ಸಂಬಂಧವಾದ ಪಾಪಕರ್ಮ ಫಲವನ್ನು ಅವರು ಅನುಭವಿಸ್ತಾರೆ. ಈತನಿಗೆ ಪಾಪಕರ್ಮದ ಚಕ್ರ ಸುಳಿಯಿಂದ ಬಿಡಿಸಿಕೊಳ್ಳಲು ಸಾಧ್ಯ ಆಗಲ್ಲ. ಆದ್ದರಿಂದ ಇಂತಹ ಚಕ್ರ ಸುಳಿಯಲ್ಲಿ ಸಿಲುಕಿಕೊಂಡು ಒದ್ದಾಡ್ತಾ ಇರುವಂಥವ್ರಿಗೆ ಪುಣ್ಯ ಕಾರ್ಯಗಳನ್ನು ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ಕಟಕ ರಾಶಿಯವರು ಈ ದಿನ ಕಲಿಸುವಂತಹ ಸಂದರ್ಭ ಬಂದಿದೆ. ಭಗವಂತನೆಡೆಗೆ ಆಕರ್ಷಿಸಲು ದೇವಾಲಯಗಳಲ್ಲಿ ಭಗವಂತನ ಪ್ರಸಾದ ರೂಪವಾಗಿ ಸ್ವಲ್ಪ ಸಿಹಿಯನ್ನು ಕೊಟ್ಟು ನಾಲಿಗೆಯನ್ನು ಹದ ಮಾಡಿ ನಂತರ ಭಗವಂತನ ನಾಮವನ್ನು ಉಚ್ಚರಿಸಲು ಹೇಳಿದಂತೆ. ಇಂತಹವರನ್ನು ಸರಿದಾರಿಗೆ ಅಂದರೆ ಆಧ್ಯಾತ್ಮಿಕ ನೈತಿಕ ಪರಿಧಿಗೆ ತಂದರೆ ಇವರ ಕುಟುಂಬದವರನ್ನು ಎತ್ತಿ ನಿಲ್ಲಿಸಿದಂತಾಗತ್ತೆ. ದುಡಿದದ್ದೆಲ್ಲ ವೃಥಾ ಪೋಲಾಗ್ತಾ ಇರೋದರಿಂದ ಇದನ್ನು ತಡೆಯಲು ನೀವು ಮಾಡುವಂತಹ ಈ ಕಾರ್ಯ ಶ್ಲಾಘನೀಯವಾಗಿದೆ. ನಿಮಗೆ ನಾನೇ ಧನ್ಯವಾದವನ್ನು ಈ ದಿನ ಹೇಳಬೇಕಾಗಿದೆ. ನಿಮಗೆ ಯಾವುದೇ ಕೊರತೆ ಇದ್ದರೂ ಕೂಡ ಈ ದಿನದ ಅಂತ್ಯದಲ್ಲಿ ನೀವು ಶುಭ ಫಲವನ್ನು ನಿರೀಕ್ಷಣೆ ಮಾಡಬಹುದು. ಸಹೋದ್ಯೋಗಿಗಳು, ಕುಟುಂಬದವರು, ಸಂಗಾತಿಗಳು, ಮೇಲಧಿಕಾರಿಗಳು ಹೀಗೆ ಎಲ್ಲರೊಂದಿಗೆ ಮನ್ನಣೆ ಸಿಗಲಿದೆ ಈ ದಿನ. ಇದರೊಂದಿಗೆ ಇಡೀ ದಿನ ಸಂತೋಷವಾಗಿರ್ತೀರಿ. ವಾಹನ ಸವಾರರು ಈ ದಿನ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಹಣಕಾಸಿನ ನಿರ್ವಹಣೆ ಬಗ್ಗೆ ಎಚ್ಚರಿಕೆ ಹೆಜ್ಜೆಯನ್ನು ಇಡಬೇಕಾಗಬಹುದು. ವೃಥಾ ಓಡಾಟ ಇರುತ್ತೆ. ಸ್ನೇಹಿತರ ಜೊತೆಯಲ್ಲಿ ಕಾಲಹರಣ ಮಾಡುವಂತಹ ಸಂಭವ ಕೂಡ ಇದೆ. I T B T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರಿಗೆ ಶುಭ ಫಲ. ಆದರೆ ನಿಮಗೆ ಈ ದಿನ ಸ್ವಲ್ಪ ದೇಹಾಲಸ್ಯ, ನಿನ್ನೆಯ ದಿನ ಉಪಯೋಗಿಸಿದಂತಹ ಆಹಾರ ಪದಾರ್ಥಗಳಿಂದ ಲವಲವಿಕೆ ಕಡಿಮೆ ಆಗಬಹುದು. ಇದರಿಂದ ಬೆಳಗ್ಗೆ ಎದ್ದೊಡನೆ ಸ್ವಲ್ಪ ಬೆಚ್ಚಗಿನ ನೀರನ್ನು ಜೇನುತುಪ್ಪ ಮತ್ತು ಸ್ವಲ್ಪ ನಿಂಬೆ ರಸದೊಂದಿಗೆ ಸೇರಿಸಿ ಕುಡಿಯಿರಿ. ಇಪ್ಪತ್ತೊಂದು ಬಾರಿ ಸೂರ್ಯ ನಮಸ್ಕಾರವನ್ನು ಮಾಡಿ ಇಡೀ ದಿನ ಪಾದರಸದಂತೆ ಚಟುವಟಿಕೆಯಿಂದ ಕೂಡಿರ್ತೀರಿ. ಇದರಿಂದ ಹೆಚ್ಚು ಹೆಚ್ಚು ಕೆಲಸ ಮಾಡಲು ನಿಮ್ಮಿಂದ ಸಾಧ್ಯ ಆಗುತ್ತೆ. ಅಷ್ಟು ಸಾಮರ್ಥ್ಯ ನಿಮ್ಮದಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ. ಉತ್ತರ ದಿಕ್ಕಿಗೆ ನಿಮ್ಮ ಪ್ರಯಾಣ ಪ್ರಾರಂಭಿಸಿ, ನಿಮಗೆ ಶುಭವಾಗುತ್ತೆ. ಸಿಂಹರಾಶಿ. ಅಧಃ ಕರೋಪಿ ರತ್ನಾನಿ ಮೂರ್ಧ್ವಾ ಧಾರಯಸೇ ತೃಣಂ ದೋಷಸ್ಥವೈವ ಪಾಥೋದೇ ರತ್ನಂ ರತ್ನಂ ತೃಣಂ ತೃಣಂ. ಅಂದರೆ ಎಲೈ ಸಮುದ್ರವೇ, ಬೆಲೆ ಬಾಳುವಂತಹ ರತ್ನಗಳನ್ನು ಸಮುದ್ರದ ಆಳಕ್ಕೆ ತಳ್ಳಿ, ಅಂದರೆ ಕೆಳಕ್ಕೆ ತಳ್ಳಿ ಹುಲ್ಲನ್ನು ತಲೆಯ ಮೇಲೆ ಧರಿಸುತ್ತೀಯೇ, ಇದು ನಿನ್ನದೇ ತಪ್ಪು. ರತ್ನ ರತ್ನವೇ, ಹುಲ್ಲು ಹುಲ್ಲೇ ಎಂದಿದೆ ಅಭಿನವ ಪಾಠಾವಳಿ. ಅದರಂತೆ ಸಿಂಹರಾಶಿಯವರು ಮೇಲ್ನೋಟಕ್ಕೆ ಸಾಧಾರಣ ವ್ಯಕ್ತಿ ಎಂದು ಕಂಡುಬಂದರೂ ಕೂಡ ಇವರ ಒಳಗಿನ ಮನಸ್ಸನ್ನು ಒಳಹೊಕ್ಕು ನೋಡಿದಾಗಲೇ ಗೊತ್ತಾಗೋದು ಇವರ ಕಾರ್ಯ ತತ್ಪರತೆ ಎಷ್ಟು ಅನ್ನೋದು. ಮೇಲ್ನೋಟಕ್ಕೆ ತೀರಾ ಸಾಮಾನ್ಯ ಮನುಷ್ಯರು ಅಂತ ತಿಳಿತಾ ಇದ್ದರೂ ಕೂಡ ಅದು ಅವರ ಡ್ರೆಸ್ ಸೆನ್ಸನ್ನು, ಅಂದರೆ ಅಪಿಯರೆನ್ಸನ್ನು ನೋಡಿ ತೀರ್ಮಾನಿಸಬೇಡಿ. ಅವರ ಕಾರ್ಯವೈಖರಿಯನ್ನು, ಅವರ ಆರ್ಗನೈಸಿಂಗ್ ಕೆಪಾಸಿಟಿಯನ್ನು ನೋಡಿದವರಿಗೆ ಅರ್ಥವಾಗುತ್ತೆ ಸಿಂಹರಾಶಿಯವರ ಸಾಮರ್ಥ್ಯ ಎಷ್ಟಿದೆ ಅನ್ನುವಂಥದ್ದು. ಈ ದಿನ ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸುವಂತಹ ಸಂಭವ ಇದೆ. ಇಲ್ಲಿ ಪರಿಚಯ ಆಗುವಂತಹ ಸ್ನೇಹಿತರಿಂದ ಭವಿಷ್ಯದಲ್ಲಿ ನಿಮಗೆ ತುಂಬ ಸಹಾಯ ಆಗುತ್ತೆ. ಮನೆಯಲ್ಲಿ ಕೆಲಸಗಳು ಎಂದಿಗಂತೆ ಹೆಚ್ಚಾಗಿರೋದ್ರಿಂದ ಒತ್ತಡ ಹೆಚ್ಚಾಗುವ ನಿರೀಕ್ಷೆ ಇದೆ. ಇದರಿಂದ ಮಾನಸಿಕ ಕಿರಿಕಿರಿ ಉಂಟಾಗುತ್ತೆ. ವೃಥಾ ನಿಮ್ಮ ಮೇಲಿನ ಕೋಪವನ್ನು ಹೊರಹಾಕುವಂತಹ ಸಂಭವ ಇದೆ. ಕುಟುಂಬದಲ್ಲಿ ಎಲ್ಲರ ಮೇಲೆ ನೀವು ಈ ರೀತಿಯ ಒಂದು ರೀತಿಯ ಸಿಡಿಸಿಡಿ ಅಂತ ಇರ್ತೀರಿ. ಆದ್ದರಿಂದ ಈ ದಿನ ನೀವು ಮಾತನಾಡುವಾಗ ಎಚ್ಚರಿಕೆ ಇರಲಿ. ಅಗತ್ಯಕ್ಕಿಂತ ಹೆಚ್ಚು ಮಾತನಾಡಬೇಡಿ. ಮನಸ್ಸನ್ನು ನಿರ್ಮಲವಾಗಿಟ್ಕೊಳ್ಳಿ. ವಿವೇಚನೆಯಿಂದ ನಡೆಯೋದು ಉತ್ತಮ ಈ ದಿನ. ಆರೋಗ್ಯದ ಬಗ್ಗೆ ಗಮನ ಕೊಡಿ. ವಿದ್ಯಾರ್ಥಿಗಳಿಗೆ ವ್ಯಾಸಂಗದಲ್ಲಿ ಚೇತರಿಕೆ ಇದೆ, ಅಭಿವೃದ್ಧಿ ಕಂಡು ಬರ್ತಾ ಇದೆ. ಮತ್ತು ಮುಂದೆ ಯಾವ ಕೋರ್ಸನ್ನು ಓದಬೇಕು ಅನ್ನೋದ್ರ ಬಗ್ಗೆ ಈ ದಿನ ತೀರ್ಮಾನ ಆಗುತ್ತೆ. ಮಾನಸಿಕ ನೆಮ್ಮದಿಗಾಗಿ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕಾಗಿರೋದ್ರಿಂದ ನಿಮ್ಮ ಮೊದಲ ಪ್ರಯಾಣ ಈಶಾನ್ಯ ದಿಕ್ಕಿನಿಂದ ಪ್ರಾರಂಭ ಆಗಲಿ, ನಿಮಗೆ ಶುಭವಾಗುತ್ತೆ. ಕನ್ಯಾ ರಾಶಿ.
ಲೋಕಜ್ಞಾನ, ವ್ಯವಹಾರ ಜ್ಞಾನವನ್ನು ತುಂಬ ತಿಳ್ಕೊಂಡವ್ರನ್ನ ನಾವು ಹೇಳ್ತೀವಿ ಅನುಭಾವಿಗಳು ಅಂತ. ಹಾಗಾಗಿ ಇವರು ದಕ್ಷತೆಯಿಂದ ಕಾರ್ಯಗಳನ್ನು ಮಾಡುವವರು ಕೂಡ. ಅಂಥವರು ಕನ್ಯಾ ರಾಶಿಯವರು. ಹೊಸ ಹೊಸ ವಿಚಾರಗಳನ್ನು ತಿಳಿಯಲು ಬಯಸುವಂಥವರು. ಹೊಸ ಹೊಸ ವ್ಯಾಪಾರ ವ್ಯವಹಾರಗಳಲ್ಲಿ ಈ ದಿನ ಬಂಡವಾಳವನ್ನು ಹೂಡಿ ಪ್ರಾರಂಭಿಸುವ ಯೋಜನೆ ಯೋಚನೆ ನಿಮಗೆ ಬರಬಹುದು. ಆದರೆ ಪಾಲುದಾರಿಕೆಯಲ್ಲಿ ವ್ಯವಹಾರಗಳನ್ನು ಮಾಡೋದು ಉತ್ತಮ. ಆದರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳನ್ನು ಮೊದಲೇ ಸ್ಪಷ್ಟವಾಗಿ ನಿರ್ಧಾರ ಮಾಡಿಕೊಳ್ಬೇಕಾಗಿದೆ. ಇದರಿಂದ ಜವಾಬ್ದಾರಿಯನ್ನು ಹಂಚಿಕೊಂಡಂತಾಗತ್ತೆ. ಹಾಗೆ ಮಾಡುವಂತಹ ಎಲ್ಲ ವ್ಯಾಪಾರಗಳು ಕೂಡ, ಪಾರ್ಟ್ನರ್ಶಿಪ್ಪಲ್ಲಿ ಮಾಡುವಂಥ ವ್ಯಾಪಾರಗಳು ನಿಮಗೆ ಒಳ್ಳೆಯ ಲಾಭವನ್ನು ತಂದುಕೊಡುತ್ತೆ. ಯುವತಿಯರಿಗೆ ವಿವಾಹ ಯೋಗ ಕೂಡಿ ಬರಲಿದೆ. ಹಲವು ಸಂಬಂಧಗಳನ್ನು ನೋಡಿದರೂ ಕೂಡ ಯಾವುದೂ ಅಂತಿಮ ಆಗಿಲ್ಲ. ಆದರೆ ಇಂದು ಈ ಬಗ್ಗೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಲಿದ್ದೀರಿ. ಇದರಿಂದ ಕಾರ್ಯಗಳು ಕೈಗೂಡತ್ವೆ. ಬಂಧು ಮಿತ್ರರು ಮನೆಗೆ ಆಗಮಿಸಬಹುದು. ಇದರಿಂದ ಗಹನವಾದ ವಿಚಾರಗಳು ಪ್ರಸ್ತಾಪ ಆಗುತ್ತೆ. ಮನೆಯ ಹಿರಿಯರ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಿ. ವಿದ್ಯಾರ್ಥಿಗಳು ಸೋಮಾರಿತನ ಬಿಟ್ಟು ಹೆಚ್ಚು ಲವಲವಿಕೆಯಿಂದ ಅಭ್ಯಾಸ ಮಾಡಬೇಕಾಗಿದೆ. ಮುಂದಿನ ಕೋರ್ಸ್ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಳಿ. ಅಂದರೆ ಮುಂದೆ ಏನನ್ನು ಓದಬೇಕು, ಯಾವ ಉದ್ಯೋಗಕ್ಕೆ ಹೋಗಬೇಕು ಅನ್ನೋದ್ರ ಬಗ್ಗೆ ನೀವು ಹಿರಿಯರೊಂದಿಗೆ ಕುಳಿತು ಮಾತನಾಡೋದು ಉತ್ತಮ ಈ ದಿನ. ಇದರಿಂದ ಭವಿಷ್ಯ ಉತ್ತಮವಾಗಲಿದೆ. ವಾಹನ ಸವಾರರು ನಿಮ್ಮ ವಾಹನಗಳನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ಳುವಂತಹ ಅಗತ್ಯ ಇದೆ. ನೀರಾವರಿ, ಲೋಕೋಪಯೋಗಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥವ್ರಿಗೆ ಬಿಡುವಿಲ್ಲದ ಕೆಲಸ ಇರುತ್ತೆ. ರಾಜಕೀಯ ಧುರೀಣರಿಗೂ ಕೂಡ, ಅಂದರೆ ರಾಜಕೀಯ ಕ್ಷೇತ್ರದಲ್ಲಿರೋರಿಗೂ ಕೂಡ ಈ ದಿನ ಒಳ್ಳೆಯ ಫಲವನ್ನು ತಂದುಕೊಡುತ್ತೆ. ಅತೀವ ದುಡಿಮೆಯಿಂದ ಆಯಾಸ, ನೀರಡಿಕೆ, ತಲೆನೋವು ಇಂಥ ತಾತ್ಕಾಲಿಕ ಬೇನೆಗಳು ಉಂಟಾಗಬಹುದು. ಮನಸ್ಸನ್ನು ಸುಸ್ಥಿತಿಯಲ್ಲಿಟ್ಕೊಳ್ಳಿ. ಈ ದಿನ ಶಿವನ ಪರಿವಾರ ದೇವತೆಗಳಿರುವಂತಹ ದೇವಾಲಯ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಅಲ್ಲಿ ಒಂದು ಅರ್ಚನೆಯನ್ನು ಮಾಡಿಸಿ ನಿಮ್ಮ ಎಲ್ಲ ಕೆಲಸಗಳು ಕೂಡ ಕೈಗೂಡುತ್ತವೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ನಿಮ್ಮ ಮೊದಲ ಪ್ರಯಾಣ ಪೂರ್ವ ದಿಕ್ಕಿನೆಡೆ ಪ್ರಾರಂಭ ಆಗಲಿ, ನಿಮಗೆ ಶುಭವಾಗುತ್ತೆ. ತುಲಾರಾಶಿ. ನಿಮ್ಮ ಮುಖ ಸುಂದರವಾಗಿ ಕಾಣಬೇಕಂದ್ರೆ ನೀವು ಸದಾ ನಗುನಗ್ತಾ ಇರಬೇಕು. ಅಂದರೆ ಮುಖದ ತುಂಬೆಲ್ಲ ನಗುವನ್ನು ತುಂಬಿಕೊಂಡಿರಬೇಕು. ಹಸನ್ಮುಖಿ ಸದಾ ಸುಖಿ ಅನ್ನುವಂತೆ ಇರಬೇಕು. ಹಾಗೆ ಇರುವಂಥವರು ತುಲಾರಾಶಿಯವರು. ಜೀವನವನ್ನು ಚಂದಗಾಣಿಸಿಕೊಳ್ಳಲು ಕರುಣೆ, ಸಹನೆ, ಪ್ರೀತಿ, ವಿಶ್ವಾಸಗಳನ್ನು ರೂಢಿಸಿಕೊಂಡಂಥ ತುಲಾರಾಶಿಯವರಿಗೆ ಈ ದಿನ ನಿಮ್ಮ ಸಹನೆಯನ್ನು ಪರೀಕ್ಷಿಸುವಂತಹ ಪ್ರಸಂಗ ಒದಗಿ ಬರುತ್ತೆ. ತಾಳ್ಮೆಯನ್ನು ಕಳೆದುಕೊಳ್ಬೇಡಿ. ನಿಮ್ಮ ಸಹನೆಗೆ ಒಂದು ಸವಾಲೊಡ್ಡುವಂತಹ ಪ್ರಸಂಗ ಇದು. ಶಕ್ತಿಗಿಂತ ಯುಕ್ತಿಯನ್ನು ಬಳಸಿ ಕಾರ್ಯ ಸಾಧನೆಯಾಗುತ್ತೆ. ವ್ಯಾಪಾರಸ್ಥರಿಗೆ ಈ ದಿನ ಲಾಭದಾಯಕ ಒಪ್ಪಂದಗಳಾಗುವಂತಹ ಸಾಧ್ಯತೆ ಇದೆ. ಧಾನ್ಯದ ವ್ಯಾಪಾರಿಗಳಿಗೆ ಉತ್ತಮ ವ್ಯಾಪಾರ ಆಗುತ್ತೆ. ರಾಜಕಾರಣಿಗಳಿಗೆ, ಗಣ್ಯ ವ್ಯಕ್ತಿಗಳಿಗೆ ಈ ದಿನ ಮಹತ್ವದ ದಿನ ಆಗಲಿದೆ. ಗೌರವ, ಕೀರ್ತಿ, ಮನ್ನಣೆ ದೊರೆಯುವಂತಹ ದಿನ. ಆದರೆ ನಿಮ್ಮ ಜವಾಬ್ದಾರಿಯನ್ನು ಹಂಸಕ್ಷೀರ ನ್ಯಾಯದಂತೆ ನಡೆಸಬೇಕಾಗಿದೆ. ಈ ದಿನ ಪ್ರಾರಂಭಿಸುವಂತಹ ಕಾರ್ಯಗಳು ನಿರೀಕ್ಷಿತ ಫಲವನ್ನು ಕೊಡದೇ ಇದ್ದರೂ ಕೂಡ ನಿರೀಕ್ಷಿತ ಫಲದಲ್ಲೇ ಉತ್ತಮ ಸೌಕರ್ಯ ದೊರೆಯುತ್ತೆ. ಸ್ವಲ್ಪ ಮಟ್ಟಿನ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಹೇಳಿಕೊಳ್ಳುವಂತಹ ಸಮಸ್ಯೆ ಏನಲ್ಲ ಅದು. ವೃತ್ತಿಯಲ್ಲಿ ಸಾಧಾರಣ ಫಲ ಇದೆ. ಆದ್ದರಿಂದ ಈ ದಿನ ನಿಮ್ಮ ಅನಿಷ್ಟಗಳು ನ ದೂರ ಮಾಡಿಕೊಳ್ಬೇಕಾದ್ರೆ ದುರ್ಗಾ ಸ್ತುತಿಯನ್ನು ಪಠನೆ ಮಾಡಿ ನಿಮಗೆ ಶುಭ ಆಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ನೀವು ಪೂರ್ವ ದಿಕ್ಕಿನಿಂದ ನಿಮ್ಮ ಮೊದಲ ಪ್ರಯಾಣವನ್ನು ಆರಂಭ ಮಾಡಿ ನಿಮಗೆ ಶುಭ ಆಗುತ್ತೆ.
ವೃಶ್ಚಿಕ ರಾಶಿ. ಆರಾವ್ಯಪ್ಯುಚಿತಂ ಕಾರ್ಯಮಾತಿಥ್ಯಾಂ ಗೃಹಮಾಗತೆ ಚೇತುಃ ಪಾರ್ಶ್ವಗತಾಂ ಛಾಯಾಂ ನೋಪಸಂಹರತಿ ದ್ರುಮಃ. ಅಂದರೆ ಮನೆಗೆ ಬರುವಂತಹ ಶತ್ರುವಿಗೂ ಕೂಡ ಸಹ ಆತಿಥ್ಯವನ್ನು ಮಾಡುವಂಥದ್ದು ಒಳ್ಳೆಯ ಕೆಲಸ. ತನ್ನ ಪಕ್ಕದಲ್ಲಿ ನಿಂತಿರುವ ಮರ ಕಡಿಯುವವನಿಗೆ ಕೂಡ ಮರ ನೆರಳನ್ನು ಕೊಡದೇ ಇರುವುದಿಲ್ಲ ಅನ್ನೋ ಹಾಗೆ ನೀಚರಿಗೆ ದುಷ್ಟರಿಗೆ ಎಷ್ಟು ಬುದ್ಧಿವಾದ ಹೇಳಿದರೂ ಅಷ್ಟೇ, ಬುದ್ಧಿ ಹೇಳುವವರ ಶ್ರಮ ಸಮಯ ಎಲ್ಲ ವ್ಯರ್ಥವಾಗುತ್ತೆ. ಇವರ ಸ್ವಭಾವದಲ್ಲಿ ಸ್ವಲ್ಪವೂ ಬದಲಾವಣೆ ಬರಲ್ಲ. ನಾಯಿಯ ಬಾಲ ಡೊಂಕಾಗಿದೆ ಎಂದು ದರ್ಬೆಯನ್ನು ಕಟ್ಟಿದರೆ ಅದು ನೆಟ್ಟಿಗೆ ಆಗುತ್ತಾ? ಖಂಡಿತ ಇಲ್ಲ. ಬೇವು ಬೆಲ್ಲದೊಳು ಇಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ, ಕುಜನರು ಮಂತ್ರವ ಜಪಿಸಿದರೇನು ಫಲ ಅನ್ನುವಂತೆ ವೃಶ್ಚಿಕ ರಾಶಿಯವರಿಗೆ ತಮ್ಮ ಸುತ್ತಮುತ್ತ ಇರುವಂತಹ ದುಷ್ಟರನ್ನು ಅಂದರೆ ನೀಚರನ್ನು ಕಂಡ್ರೆ ಕೆಂಡದಂತಹ ಕೋಪ ಬರುತ್ತೆ. ಆದರೆ ಈ ದಿನ ಅವರ ಮೇಲೆ ಅಸಹನೆಯನ್ನು ಯಾವುದೋ ಕಾರಣಕ್ಕೆ ಹೊರಹಾಕ್ತಾ ಇದ್ದೀರಿ. ಈ ಪ್ರಯತ್ನದಲ್ಲಿ ಗೆಲುವು ಬಹಳ ಕಷ್ಟದ ವಿಚಾರ. ಆದ್ದರಿಂದ ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ಮನವ ಸಂತೈಸಿಕೊಳ್ಳಿ ಅನ್ನುವಂತೆ ಬುರುಡೆ ಗಟ್ಟಿ ಇದೆ ಎಂದು ಬಂಡೆಗೆ ಚಚ್ಕೊಳ್ಳೋದು ಬೇಡ. ನಿಮ್ಮ ಕುಟುಂಬ, ನಿಮ್ಮ ಸಮಾಜದ ಒಳಿತಿಗಾಗಿ ಈಗ ಮಾಡ್ತಾ ಇರುವಂತಹ ನಿಮ್ಮ ಅಳಿಲು ಸೇವೆಯನ್ನು ಸದಾ ಮುಂದುವರಿಸಿ, ಅಷ್ಟೇ ಸಾಕು. ವಿದ್ಯಾರ್ಥಿಗಳಿಗೆ ಮತ್ತು ಸ್ತ್ರೀಯರಿಗೆ ಈ ದಿನ ಉತ್ತಮ ದಿನ ಆಗಿದೆ. ವಿದ್ಯಾರ್ಥಿಗಳು ನಿಮ್ಮ ವ್ಯಾಸಂಗದ ಬಗ್ಗೆ ಇನ್ನೂ ಹೆಚ್ಚಿನ ಗಮನವನ್ನು ಹರಿಸಬೇಕಾಗಿದೆ. ಇದರಿಂದ ಭವಿಷ್ಯ ಉತ್ತಮವಾಗುತ್ತೆ. ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಸಲಿಕ್ಕಾಗಿ ಈ ದಿನ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ನಿಮಗೆ ಶುಭ ಆಗುತ್ತೆ. ಅಲ್ಲಿ ಒಂದು ಅರ್ಚನೆಯನ್ನು ಮಾಡಿಸಿ. ಹಾಗೆ ಈ ದಿನದ ಅದೃಷ್ಟದ ದಿಕ್ಕು ನಿಮಗೆ ಉತ್ತರ ದಿಕ್ಕಾಗಿರೋದ್ರಿಂದ ಉತ್ತರ ದಿಕ್ಕಿನೆಡೆ ಪ್ರಯಾಣ ಸಾಗಲಿ, ನಿಮಗೆ ಶುಭ ಆಗುತ್ತೆ. ಧನುಸ್ಸು. ಪ್ರಾಮಾಣಿಕತೆ, ನಿಯತ್ತು, ಕೃತಜ್ಞತೆಯ ವಿಚಾರಕ್ಕೆ ಬಂದಾಗ ಮನುಷ್ಯನಿಗಿಂತಲೂ ನಾಯಿಯದ್ದೇ ಒಂದು ಕೈ ಮೇಲು ಎಂಬುದು ಎಲ್ಲರ ನಂಬಿಕೆ. ನಾಯಿಗೆ ಕೆಲವು ಬಾರಿ ಆಹಾರವನ್ನು ನೀಡಿದರೆ ಅಷ್ಟೇ ಸಾಕು, ಅದು ಬದುಕಿರುವವರಿಗೂ ಕೃತಜ್ಞವಾಗಿರುತ್ತೆ. ಒಂದು ಪ್ರಾಣಿಯೇ ಇಷ್ಟು ಪ್ರಾಮಾಣಿಕತೆಯನ್ನು ಪಾಲಿಸ್ತಾ ಇರುವಾಗ ನಿಮ್ಮ ಸಂಬಂಧಿಕರು ಅದಕ್ಕಿಂತಲೂ ಕಡೆಯಾಗಿರುವಂಥ ಒಂದು ಪ್ರಸಂಗವನ್ನು ನೋಡ್ತೀರಿ. ನೀವು ಮಾಡಿರುವಂತಹ ಸಹಾಯವನ್ನು ಅವರು ಮರೆತು ಬಿಡುವಂತಹ ಸಂಭವ ಇರೋದರಿಂದ ನೀವು ಇಂದು ಅವರಿಗೆ ಕೃತಜ್ಞತೆಯನ್ನು ತಿಳಿಸಿ, ಇದರಿಂದ ನಿಮ್ಮ ಸಂಬಂಧ ಮತ್ತಷ್ಟು ಗಟ್ಟಿಯಾಗುವಂಥ ಸಾಧ್ಯತೆ ಇದೆ. ಇಂದು ಧನುರ್ರಾಶಿಯವರ ವಿವಾಹ ನಿಶ್ಚಯವಾಗುವಂತಹ ಸಾಧ್ಯತೆಗಳಿರೋದ್ರಿಂದ ಕಂಕಣ ಭಾಗ್ಯ ಕೂಡಿ ಬರುವಂತಹ ಎಲ್ಲ ಲಕ್ಷಣಗಳು ಕಂಡುಬರ್ತಾ ಇವೆ. ನೀವು ನಿಮ್ಮ ಕೆಲಸದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಲು ನಿಮ್ಮ ಬುದ್ಧಿವಂತಿಕೆಯ ಜೊತೆಗೆ ನಿಮ್ಮ ವೈಯಕ್ತಿಕ ಪ್ರಭಾವವನ್ನು, ವರ್ಚಸ್ಸನ್ನು ಬಳಸ್ಕೊಳ್ಬೇಕಾಗತ್ತೆ. ಇದರಿಂದ ಕಾರ್ಯ ಸಫಲವಾಗುತ್ತೆ. ಇಂದು ಧನುರ್ರಾಶಿಯವರ ಆರೋಗ್ಯ ಸಾಧಾರಣವಾಗಿದ್ದು ಕೆಲವು ದಿನಗಳ ಮಟ್ಟಿಗೆ ಹೊರಗಿನ ಆಹಾರವನ್ನು ಸೇವಿಸಬೇಡಿ. ತಾಜಾ ಹಣ್ಣು ಹಾಗೂ ತರಕಾರಿಗಳನ್ನು ಹೆಚ್ಚು ಹೆಚ್ಚು ಸೇವನೆ ಮಾಡಿ. ಆರ್ಥಿಕ ವಿಚಾರಕ್ಕೆ ಬಂದರೆ ನಿಮಗೆ ಇಂದು ಲಾಭ ನಷ್ಟಗಳೆರಡೂ ಸಮ ಪ್ರಮಾಣದಲ್ಲಿರುತ್ತೆ. ಆದರೆ ನಷ್ಟಕ್ಕಿಂತ ಹೆಚ್ಚು ಲಾಭವೇ ಒಂದಂಶ ಜಾಸ್ತಿ ಇರುವಂತಹ ಸಾಧ್ಯತೆ ಇದೆ. ಇಂದು ಪ್ರೇಮಿಗಳಿಗೆ, ವಿವಾಹಿತರಿಗೆ ಅತ್ಯುತ್ತಮ ದಿನ ಆಗಿದ್ದು ಸರಸಮಯವಾಗಿಯೂ ಶೃಂಗಾರಭರಿತವಾಗಿಯೂ ಇರುತ್ತೆ. ಇಂದು ನೀವು ಶನಿದೇವರ ಆಲಯಕ್ಕೆ ಹೋಗಿ ಒಂದು ದರ್ಶನವನ್ನು ಮಾಡಿ ನಂತರ ಕಾಗೆಗಳಿಗೆ ಸ್ವಲ್ಪ ಆಹಾರವನ್ನು ಹಾಕಿ ನಿಮಗೆ ಶುಭ ಆಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಪಶ್ಚಿಮ ದಿಕ್ಕಾಗಿರೋದ್ರಿಂದ ನಿಮ್ಮ ಪ್ರಯಾಣ ಪಶ್ಚಿಮ ದಿಕ್ಕಿನೆಡೆಗೆ ಸಾಗಲಿ. ನೀವು ಹಿಡಿದಂತಹ ಕಾರ್ಯಗಳಲ್ಲಿ ಯಶಸ್ಸು ಸಿಕ್ಕತ್ತೆ. ಮಕರ ರಾಶಿ. ನಿಂದಕರಿರಬೇಕು, ಹಂದಿ ಇದ್ದರೆ ಕೇರಿ ಹ್ಯಾಂಗೆ ಶುದ್ಧೆಯೋ ಹಾಗೆ ಎಂದು ಪುರಂದರದಾಸರು ಹೇಳಿದ್ದಾರೆ. ಇದರರ್ಥ ಯಾರೇ ಆಗಲಿ ನಿಮ್ಮನ್ನು ಹೆಚ್ಚು ಹೆಚ್ಚು ಟೀಕೆ ಮಾಡಿದಷ್ಟು ನಿಮಗೆ ನಿಮ್ಮ ಲೋಪದೋಷಗಳ ಮನವರಿಕೆ ಆಗುತ್ತೆ. ಆದರೆ ಇಂದು ಮಕರ ರಾಶಿಯವರು ಇತರರನ್ನು ನಿಂದಿಸುವ, ಟೀಕಿಸುವ ಸಾಧ್ಯತೆಗಳಿದೆ. ಇದರಿಂದ ಅವರು ತಪ್ಪುಗಳನ್ನು ತಿದ್ದಿಕೊಳ್ಳಲು ಅವಕಾಶ ಇದೆ. ನಿಮ್ಮ ಒಳ್ಳೆಯ ಮಾತುಗಳಲ್ಲಿ ಅವರನ್ನು ತಿದ್ದಲು ಪ್ರಯತ್ನ ಮಾಡಿ. ನಿಮ್ಮ ಮಾತುಗಳನ್ನು ಅವರು ಅರಿತುಕೊಂಡರೆ it's well and good, ಇಲ್ಲದಿದ್ದರೆ ಬಿಟ್ಬಿಡಿ. ನಿಮ್ಮ ಸಲಹೆಗೆ ಅವರು ಅರ್ಹರಲ್ಲ ಎಂದು ತಿಳಿದುಕೊಳ್ಬೇಕಾಗತ್ತೆ. ನೀವು ಮಾತನಾಡುವಾಗ ಎಷ್ಟೋ ವಿಷಯಗಳನ್ನು ನೇರವಾಗಿ ಹೇಳುವ ಬದಲು ಹಾಸ್ಯಭರಿತವಾಗಿ ತಿಳಿಸಿದ್ದೀರಿ. ಇದರಿಂದ ಒಂದು ಸಂದೇಶ ಕೂಡ ರವಾನೆ ಆಗುತ್ತೆ, ಜಗಳಗಳು ಉಂಟಾಗಲ್ಲ. ಆದ್ದರಿಂದ ಸೆನ್ಸ್ ಆಫ್ ಹ್ಯೂಮರನ್ನು ನಿಮ್ಮ ಅಸ್ತ್ರವಾಗಿ ಇಟ್ಕೊಳ್ಬೇಕು ಈ ದಿನ. ಇನ್ನು ಮಕರ ರಾಶಿಯವರು ಬಾಕಿ ಇರುವಂತಹ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹರಿಸಿಕೊಳ್ಳದಿದ್ದಲ್ಲಿ ಮುಂದೆ ಅನೇಕ ಸಮಸ್ಯೆಗಳಿಂದ ಎದುರಿಸಬೇಕಾಗತ್ತೆ. ಈಗಿರುವಂತಹ ಸಮಸ್ಯೆಗಳ ಜೊತೆಗೆ ಮತ್ತಷ್ಟು ಮೊಗದಷ್ಟು ಈ ಸಂಕಷ್ಟಗಳನ್ನು ಎಳೆದುಕೊಳ್ಳುವಂತಹ ಮುನ್ನ ಇರುವ ಸಮಸ್ಯೆಗಳನ್ನು ಆದಷ್ಟು ಬೇಗ ಪರಿಹಾರ ಮಾಡಿಕೊಳ್ಳಿ. ಇಂದು ನಿಮ್ಮ ಆರೋಗ್ಯ ಸಾಧಾರಣ ಆಗಿದ್ದು ಹಣಕಾಸಿನ ವಿಚಾರಕ್ಕೆ ಬಂದರೆ ಅಷ್ಟೇನು ಹೇಳಿಕೊಳ್ಳುವಂತಹ ದಿನ ಅಲ್ಲ. ಕುಟುಂಬದಲ್ಲಿ ಹಿತಕರವಾದ ವಾತಾವರಣ ಇದೆ, ನೆಮ್ಮದಿ ನೆಲೆಸಿರುತ್ತೆ. ಉದ್ಯೋಗಿಗಳಿಗೆ ಅದ್ಭುತವಾದ ದಿನವಾಗಿರುತ್ತೆ ಇಂದು. ಕಚೇರಿಯಲ್ಲಿ ಬಹಳ ಲವಲವಿಕೆಯಿಂದ ಇರ್ತೀರಿ ಹಾಗೂ ಎಲ್ಲ ಕೆಲಸಗಳನ್ನು ಹುಮ್ಮಸ್ಸಿನಿಂದ ಮಾಡಿ ಮುಗಿಸ್ತೀರಿ. ಇಂದು ಪ್ರೇಮಿಗಳಿಗೆ, ವಿವಾಹಿತರಿಗೆ ಹಾಗೂ ಗೃಹಿಣಿಯರಿಗೆ ಉತ್ತಮವಾದ ದಿನ ಆಗಿದೆ. ಇಂದು ನೀವು ಈ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಹಾಗೆ ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ಉತ್ತರ ದಿಕ್ಕಿನೆಡೆ ನಿಮ್ಮ ಪ್ರಯಾಣ ಇರಲಿ ನಿಮಗೆ. ಹಾಗೆ ನೀವು ಹಿಡಿದಂತಹ ಎಲ್ಲ ಕಾರ್ಯಗಳು ಕೂಡ ಕೈಗೂಡತ್ತೆ. ಕುಂಭರಾಶಿ. Sometimes your heart needs more time to accept what your mind already knows ಅನ್ನುವಂಥ ಒಂದು ಮಾತಿದೆ. ಇದರ ಅರ್ಥ ಅಂದರೆ ನಿಮ್ಮ ಮನಸ್ಸಿಗೆ ಏನು ತಿಳಿದಿರುತ್ತದೆಯೋ ಅದನ್ನು ನಿಮ್ಮ ಹೃದಯವು ಅರಿಯಲು ಹೆಚ್ಚು ಸಮಯ ಬೇಕಾಗುತ್ತೆ. ಆದರೆ ಇಂದು ಕೆಲವು ಡಿಸಿಷನ್ಗಳನ್ನು ನೀವು ಮನಸ್ಸಿಗಿಂತ ಹೆಚ್ಚಾಗಿ ಹೃದಯದಿಂದ ತೆಗೆದುಕೊಳ್ಳಬೇಕಾದಂತಹ ಅನಿವಾರ್ಯತೆ ಇರೋದ್ರಿಂದ ಇಂದು ನೀವು ಹೃದಯವಂತರಾಗಿರಬೇಕಾಗತ್ತೆ. ಇಂದು ನಿಮ್ಮ ಆರೋಗ್ಯದ ವೃದ್ಧಿಗಾಗಿ ಕುಂಭರಾಶಿಯವರು ಸ್ವಲ್ಪ ವ್ಯಾಯಾಮವನ್ನು ಮಾಡಿ. ಈ ಒಂದು ದಿನ ಮಾತ್ರ ಅಲ್ಲ, ಪ್ರತಿನಿತ್ಯ ಕೆಲ ಸಮಯ ಒಂದು ಪಾರ್ಕ್ನಲ್ಲೋ ಅಥವಾ ಒಂದು ರಸ್ತೆಯಲ್ಲೋ ನಡೆಯೋದಕ್ಕೆ ಸ್ವಲ್ಪ ಮೀಸಲಾಗಿಡಿ ಒಂದು ಟೈಮನ್ನು. ಇದರಿಂದ ನಿಮ್ಮ ಆರೋಗ್ಯ ಸುಸ್ಥಿತಿಯಲ್ಲಿರುತ್ತೆ. ಇಂದು ಕುಂಭರಾಶಿಯ ಕೆಲವರು ವಿರಹ ವೇದನೆಯನ್ನು ಅನುಭವಿಸುವಂತಹ ಸಾಧ್ಯತೆಗಳಿದೆ. ನಿಮಗೆ ನಿಮ್ಮ ಸಂಗಾತಿಯಿಂದ ದೂರ ಉಳಿಯಲು ಬಹಳ ಕಷ್ಟ ಆಗಬಹುದು, ಮನಸ್ಸಿಗೆ ಬಹಳ ನೋವುಂಟಾಗಬಹುದು. ನಿಮ್ಮ ಸಂಗಾತಿ ಎಂದಿದ್ರೂ ನಿಮ್ಮವರೇ ಅನ್ನುವಂಥ ಸತ್ಯವನ್ನು ನೀವು ತಿಳಿದುಕೊಳ್ಳಿ. ಮಾಡುವ ಕೆಲಸದ ಮೇಲೆ ಗಮನ ಹರಿಸಿ. ಇಂದು ನೀವು ನಿಮ್ಮ ಹೆಚ್ಚುವರಿ ಹಣವನ್ನು ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡುವಂತಹ ಒಂದು ನಿರ್ಧಾರ ಏನಾದರೂ ಇದ್ದರೆ ಕೂಡಲೇ ಮುಂದುವರಿಯಿರಿ. ನಿಮಗೆ ಅದರಿಂದ ಸ್ವಲ್ಪ ಲಾಭ ಆಗುವಂತಹ ನಿರೀಕ್ಷೆ ಇದೆ. ನಿವೇಶನ ಅಥವಾ ಮನೆಗಳನ್ನು ಖರೀದಿ ಮಾಡಲಿಕ್ಕೆ ನಿಮಗೆ ಉತ್ತಮ ದಿನ ಆಗಿದೆ. ಆದರೆ ವ್ಯವಹಾರ ಮಾಡುವಾಗ ಆದಷ್ಟು ಜಾಗರೂಕರಾಗಿ ವ್ಯವಹಾರ ಮಾಡಿ. ಪ್ರತಿ ವಿಷಯಗಳನ್ನು ಅಂದರೆ ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ಕೂಲಂಕಷವಾಗಿ ಪರಿಶೀಲಿಸಿ, ಇಲ್ಲವಾದಲ್ಲಿ ಮೋಸ ಹೋಗುವಂಥ ಸಾಧ್ಯತೆ ಇದೆ. ಇಂದು ಕುಂಭರಾಶಿಯವರ ಆರೋಗ್ಯ ಉತ್ತಮವಾಗಿದೆ. ಆರ್ಥಿಕವಾಗಿ ಧನಲಾಭ ಆಗುವಂತಹ ಸಾಧ್ಯತೆ ಕೂಡ ಇದೆ. ಕುಟುಂಬದಲ್ಲಿ ಶಾಂತಿಯುತವಾದ ನೆಮ್ಮದಿಯುತವಾದ ವಾತಾವರಣ ಇರುತ್ತೆ. ಇಂದು ಪ್ರೇಮಿಗಳಿಗೆ, ದಂಪತಿಗಳಿಗೆ ಸರಸ ವಿರಸ ಮಿಶ್ರಿತವಾದಂತಹ ದಿನ. ಇಂದು ನೀವು ಕೆಳಗಿನ ಮಂತ್ರವನ್ನು ಪಠಿಸೋದ್ರಿಂದ ನಿಮ್ಮ ಕಾರ್ಯಗಳು ಕೈಗೂಡುತ್ತೆ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅನ್ನುವಂಥ ಮಂತ್ರವನ್ನು ಪಠನೆ ಮಾಡಿ. ನಿಮ್ಮ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕಾಗಿರೋದ್ರಿಂದ ಪೂರ್ವ ದಿಕ್ಕಿನೆಡೆಗೆ ನಿಮ್ಮ ಪ್ರಯಾಣ ಇರಲಿ, ಶುಭವಾಗುತ್ತೆ ನಿಮಗೆ. ಮೀನರಾಶಿ. ಚಿಕ್ಕಂದಿನಿಂದಲೇ ಕಷ್ಟಪಟ್ಟು ದುಡಿಯುವಂತಹ ಪ್ರವೃತ್ತಿಯನ್ನು ಮೈಗೂಡಿಸಿಕೊಂಡಂಥವ್ರು. ಏನೇ ಕಷ್ಟ ಬಂದರೂ ಸರಿ ಹಿಡಿದ ಕಾರ್ಯವನ್ನು ಮುಗಿಸುವುದರಲ್ಲೇ ತನ್ನ ಗುರಿಯನ್ನು ಇಟ್ಕೊಂಡಿರುವಂಥವ್ರು. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನುವಂಥ ನಿಲುವಿಗೆ ಬದ್ಧರಾಗಿರುವಂಥವ್ರು. Cut and stitch the cloth according to your size ಅನ್ನುವಂಥ ತತ್ವಕ್ಕೆ ಬದ್ಧರಾಗಿರುವಂಥವ್ರು. ಸಾಲ ಸೋಲ ಮಾಡಿ ಹೈರಾಣಾಗುವ ಸ್ವಭಾವದವರಲ್ಲ. ತಮ್ಮಲ್ಲಿ ಎಷ್ಟು ಬಂಡವಾಳ ಇದೆಯೋ ಅದಕ್ಕನುಗುಣವಾಗಿ ಕಾರ್ಯಯೋಜನೆ ಸಿದ್ಧಪಡಿಸಿಕೊಂಡು ಯೋಜನೆಯನ್ನು ಮಾಡಿ ಅದರಂತೆ ನಡೆದುಕೊಳ್ಳುವಂತಹ ಸ್ವಭಾವದವರು. ಇವರು ಬೇರೆ ಯಾರೂ ಅಲ್ಲ, ಮೀನರಾಶಿಯವರು. ಈ ದಿನ ವಾಹನ ಸೌಖ್ಯ ಇದೆ. ಕಾರ್ಯನಿಮಿತ್ತ ದೂರದ ಪ್ರಯಾಣ ಮಾಡಬೇಕಾಗಬಹುದು. ಈ ಪ್ರಯಾಣ ಶುಭ ಫಲವನ್ನು ನೀಡಗೆ ನೀಡುತ್ತೆ. ಸಾಮಾಜಿಕ ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಂಥ ನಿರೀಕ್ಷೆ ಇದೆ. ನೀವು ಹಿಡಿದಿರುವಂತಹ ಕಾರ್ಯಗಳು ಈ ದಿನ ಪೂರ್ಣಗೊಳ್ಳುವ ನಿರೀಕ್ಷೆ ಕೂಡ ಇದೆ. ಕುಟುಂಬದ ಜವಾಬ್ದಾರಿ ನಿಮ್ಮ ಮೇಲೆ ಹೆಚ್ಚಾಗಿರಬಹುದು. ಕೆಲವು ಕಾರ್ಯಗಳಲ್ಲಿ ವಿಘ್ನಗಳು ಕಂಡುಬಂದರೂ ಕೂಡ ಭಗವಂತನ ಅನುಗ್ರಹದಿಂದ ಎಲ್ಲವೂ ಸರಿ ಹೋಗುತ್ತೆ. ಮಕ್ಕಳ ಉನ್ನತ ವ್ಯಾಸಂಗ, ಉದ್ಯೋಗ, ವಿವಾಹ ಇತ್ಯಾದಿಗಳ ಬಗ್ಗೆ ಯೋಚಿಸುವ ಪ್ರಸಂಗ ಬರಬಹುದು. ಕ್ರೀಡಾಪಟುಗಳಿಗೆ, ವಿಜ್ಞಾನಿಗಳಿಗೆ, ಸಂಶೋಧಕರಿಗೆ ಶ್ರೇಯಸ್ಸು ದೊರೆಯುತ್ತೆ. ಈ ದಿನದ ಕಾರ್ಯಸಿದ್ಧಿಗಾಗಿ ಶ್ರೀ ಆಂಜನೇಯ ಸ್ವಾಮಿಯ ಸ್ತೋತ್ರವನ್ನು ಪಠಿಸಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರೋದ್ರಿಂದ ನಿಮ್ಮ ಪ್ರಯಾಣ ಉತ್ತರ ದಿಕ್ಕಿನೆಡೆಗಿರಲಿ, ನಿಮಗೆ ಒಳ್ಳೆಯದಾಗತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ dina bhavishya ವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೇಷ ಮಕರ ರಾಶಿಯವರ ಅದೃಷ್ಟ ಸಂಖ್ಯೆ ಒಂದು, ವೃಷಭ ಕುಂಭ ಎರಡು, ಧನುಸ್ಸು ಮೂರು, ಕನ್ಯಾ ತುಲಾ ಐದು, ವೃಶ್ಚಿಕ ಆರು, ಮೀನ ಏಳು, ಕರ್ಕಾಟಕ ಎಂಟು, ಸಿಂಹ ಮಿಥುನ ಒಂಬತ್ತು. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಿಸ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.